ಕೊಪ್ಪಳ ಜಿಲ್ಲೆಯ ನಾಗರಿಕ ವೇದಿಕೆಯ ಇಟಗಿ ಉತ್ಸವ ಸಮಿತಿ ಇಟಗಿ ಗ್ರಾಮದಲ್ಲಿ ಆಯೋಜಿಸಿದ್ದ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಉತ್ಸವಕ್ಕೆ ಅನಿವಾಸಿ ಭಾರತೀಯ ಲೀಲಾಧರ ಬೈಕಂಪಾಡಿ ನಿನ್ನೆ ಚಾಲನೆ ನೀಡಿದರು. ಉತ್ಸವದಲ್ಲಿ ಅಪಾರ ಸಂಖ್ಯೆಯಲ್ಲಿ ನಾಗರಿಕರು, ಜಾನಪದ ಕಲಾವಿದರು, ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು. ಇದೇ ವೇಳೆ ಸಾಧಕರಿಗೆ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು.
ಅದು ಎಲ್ಲ ಊರು, ದೇಶ
ದೂರದರ್ಶನದೊಂದಿಗೆ ಲೀಲಾಧರ ಬೈಕಂಪಾಡಿ ಇಟಗಿ ಉತ್ಸವದಂತಹ ಕಾರ್ಯಕ್ರಮಗಳು ರಾಜ್ಯದ ಬೇರೆ ಬೇರೆ ಗ್ರಾಮಗಳಲ್ಲೂ ನಡೆಯುತ್ತಿರಬೇಕು, ಹಾಗೆಯೇ ಕನ್ನಡ ನಾಡಿನ ನೆಲ ಜಲದ ಬಗ್ಗೆ ಪ್ರಚುರಪಡಿಸಬೇಕು. ಉತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ಅಸ್ತಿತ್ವ, ಪರಂಪರೆ, ಇಂತಹ ಇತಿಹಾಸ ದೇಶ ವಿದೇಶಗಳಲ್ಲಿ ಪಸರಿಸಬೇಕು ಎಂದು ತಿಳಿಸಿದರು.
ಮಾನ್ಯತೆಯನ್ನ ತರಲಿ, ಈ ಮಣ್ಣಿನ ಸೊಗಡು ದೇಶ ವಿದೇಶಗಳಲ್ಲಿ ಪ್ರಚುರ ಆಗುವಂತ ಆಗ್ಲಿ ಅನ್ನುವಂತಹ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ಇಂತಹ ಕಾರ್ಯಕ್ರಮಗಳು ಇನ್ನಷ್ಟು ಆಗ್ತಾನೆ ಇರಲಿ.
ಇಲ್ಲೆಲ್ಲ ಪರಿಸರ ಬಹಳ ಚೆನ್ನಾಗಿದೆ, ಗಾರ್ಡನ್ ಮಾಡಿದ್ದಾರೆ.
ಧಾರ್ಮಿಕ ಕಾರ್ಯಕ್ರಮದ ಅಧ್ಯಕ್ಷೆ ಡಾಕ್ಟರ್ ಹುಲಿಗೆಮ್ಮ ಆಯೋಜಕರು ಧಾರ್ಮಿಕ ಗೋಷ್ಠಿಯ ಮೊದಲ ದಿನದ ಕಾರ್ಯಕ್ರಮಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿದ್ದು ತಮಗೆ ಹಾಗೂ ಭಕ್ತರಿಗೆ ಬಹಳ ಸಂತೋಷ ತಂದಿದೆ ಎಂದು ಹೇಳಿದರು.
ಇನ್ನೂ ಅಭಿವೃದ್ಧಿ ಆಗಬೇಕು, ನಮ್ಮ ಒಂದು ದೇಶದಲ್ಲಿ ಒಳ್ಳೆ ಸ್ಥಾನ ಇನ್ನೂ ಹೆಚ್ಚು ಬೆಳೀಲಿ ಅಂತ ನಾವು ಹಾರೈಸ್ತೀವಿ. ನಮಗೆ ಈಗ ಸಮ್ಮೇಳನ ಅಧ್ಯಕ್ಷ ಮಾಡಿದಕ್ಕೆ ಎಲ್ಲಾ ಸಾಧಕರಿಗೂ ಕರೆಸಿ ಇದೊಂದು ಸನ್ಮಾನ ಕೊಡ್ತಾರಲ್ಲ, ಎಲ್ಲರಿಗೂ ನಮ್ಮಂಗೆ ದೊರೀಲಿ, ಅವರಿಗೂ ಒಂದು ಒಳ್ಳೆ ಸ್ಥಾನ ಸಿಗಲಿ.
ಕಲಬುರಗಿ ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕ ಎಎಸ್ ಪಾಟೀಲ್ ಇಲ್ಲಿನ ಮಹಾದೇವ ದೇವಾಲಯ ದೇವಾಲಯಗಳ ಚಕ್ರವರ್ತಿ ಎಂದು ಬಿರುದು ಪಡೆದಿದೆ. ಇಟಗಿ ಉತ್ಸವದ ನೆಪದಲ್ಲಿ ತಮ್ಮ ನಿವೃತ್ತಿ ಜೀವನದಲ್ಲಿ ದರ್ಶನ ಭಾಗ್ಯ ಸಿಕ್ಕಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಜೊತೆಗೆ ಈ ಉತ್ಸವ ಏನು ಸಂಸ್ಕೃತಿ ಉತ್ಸವದ, ಇದು ನಿಜವಾಗಲೂ ಕೂಡ ಜನರನ್ನ ಸಂಸ್ಕೃತಿಯ ಎಡೆಗೆ, ಅಂದ್ರೆ ಕಲಾವಿದರಿರ್ತಾರೆ, ಎಲ್ಲ ಗಾಯಕರಿರ್ತಾರೆ, ಎಲ್ಲೆಲ್ಲ ಪ್ರಮುಖ ವ್ಯಕ್ತಿಗಳು ಬಂದು ಈ ಕಾರ್ಯಕ್ರಮವನ್ನು ಇಪ್ಪತ್ತೊಂದು ವರ್ಷ ನಡೆಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಅದೊಂದು ಅದ್ಭುತ ಸಾಧನೆ.
ಜಾನಪದ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಗುರುವಿನ ಮಹಿಮೆದು ದಾರಿಗೆ ತಾವಕ್ಕಿಲ್ಲ, ಆಕಾಶದ ಗಂಟಿ ಇದು ಮರ್ಮ.